ಸೊ ಹಾಯ್ ಫ್ಯಾಮ್, ಎಲ್ಲ ಹೆಂಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. So welcome back to my YouTube channel.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಗುರು, ಇವತ್ತಿನ ಕಂಟೆಂಟ್ ಕೇಳಿದ್ರೆ ಶಾಕ್ ಆಗ್ತೀರಿ. ಟೀ ಕುಡಿಯಕ್ಕೆ ಹೊಂಟೇವಿ.
ಮೂರಿಗೆ ಬಿಟ್ಟು ನೂರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು ನಿನ್
ಎಲ್ಲರೂ ಸೇರಿ ಮಚ್ಚ ಟೀ.
ಟೀನೇ.
ಹಾಯ್ ಮಾಡಿ.
ಅದೇ ಇಲ್ಲೊಂದು ಬೇಬರ್ಸಿ ಹಲ್ ಕೇಸಿದೆ ಅಂತ ನೋಡ್ರಿ.
ಅಯ್ಯೋ, ನಮ್ಮನ್ನ ಇಲ್ಲೇ ಐತೆ ಯೂಟರ್ನ್. ಯಾಕೆ ಈ ತರ ತಿರುಗ್ತದೆ ಅಂತ ಗೊತ್ತಾಗ್ತಿಲ್ಲ.
ಪೆಟ್ರೋಲ್ ಹೆಚ್ಚಾಗಿರ್ಬೇಕು ಮೋಸ್ಟ್ಲಿ. ಗುರು, ಟೀ ಟೀ ಲಾಗು ಮಸ್ತಾಗಿರ್ತೈತಿ ನೋಡ್ರಿ, ಫನ್ನಿ ಆಗಿರ್ತೈತಿ. ಆದಷ್ಟು ಜೈ ಅಂದ್ ಲೈಕ್ ಲೈಕ್ ಲೈಕ್
ಲೈಕ್ ನಾ ಲಾಸ್ಟಿಗೆ ಮಾಡ್ರಿ, ಇವಾಗ ಸ್ವಲ್ಪ ನೋಡ್ತಾ ಇರ್ರಿ.
ಈಗ ನೋಡ್ತಾ ಇರ್ರಿ ಅಷ್ಟೇ.
ನಿಲ್ಸು ನಿಲ್ಸು ನಿಲ್ಸು, ಪ್ಲೇ ಪ್ಲೇ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ದಾರಿ ತಪ್ಪಿ ಬಂದದ್ದು.
ಗುರು, ಹೆಚ್ಚು ಕಮ್ಮಿ ಒಂದು ಹತ್ತು ಕಿಲೋಮೀಟರ್ ಬಂದಿವಿ, ಒಂದು ಟೀ ಅಂಗಡಿ ಸಿಕ್ಕಿಲ್ಲ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಬಾಯ್ಸ್, ಟೀ ಕುಡಿಬೇಕು ಅಂದ್ರೆ ಅದು ಎಷ್ಟು ದೂರ ಆದ್ರೂ ಪರವಾಗಿಲ್ಲ, ಗಾಡಿ ಹಾಕ್ಕೊಂಡ್ ಬಂದ್ಬಿಡ್ತೇವೆ. ಈ ತರ ಬಾಯ್ಸ್ ಲೈಫ್. ಇದೇ ತರ ಫ್ರೆಂಡ್ಸ್ ನಿಮ್ ಗ್ರೂಪ್ ಅಲ್ಲಿ ಇರ್ತಾರ, ಟ್ಯಾಗ್ ಮಾಡ್ರಿ, ವಿಡಿಯೋನ ಶೇರ್ ಮಾಡ್ರಿ. ಏನಂತೀರಾ?
ಊಟ ಗಾಡಿಗೊಂದು ಫೋಟ, ಊಟ ಗಾಡಿಗೊಂದು ಫೋಟ.
ಫೈನಲಿ ಟೀ ಅಂಗಡಿ ಬಂತು ಗೈಸ್. ಅಂತೂ ಟೀ ಕುಡ್ದು ಈಗ ಕಸುವಾಗಿ ಟೀ ಕುಡ್ದು ಗೈಸ್, ಇಲ್ಲಿಂದ ಹೊಂಡಾನ ಟೀ ಕುಡಿಯೋಣ ಫಸ್ಟ್. ಮಚ್ಚ, ಇದ್ರಲ್ಲಿ ಹಾಕ್ಸ್ಕೊಳ್ಳಲ್ಲ ಟೀನಾ? ಟೀ ಇದ್ರಲ್ಲೇ ಹಾಕ್ಸ್ಕ ಸಚ್ಚ, ಇದ್ರಲ್ಲೇ ಹಾಕ್ಸ್ಬಿಡು ಟೀನಾ. ಹಾಂ ಹಾಂ, ನಿಂಗೆ ಸೈಜಿಗೆ ಕರೆಕ್ಟ್ ಐತಲ್ಲ ಮಚ್ಚ.
ಎಮ್ಮೆ ಮುಸ್ರಿ ಕುಡ್ದಂಗೆ ಗೊಳ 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 ಕುಡಿ.
ಒಂದು ಸ್ಟ್ರಾ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕೊಡ್ತೇನೆ ಅವ್ರ ಹತ್ರ. ಗೈಸ್, ಒಂದು ಎರಡು ಇಂಚಿನ ಪೈಪ್ ಪೈಪ್ ಹಾಕ್ಬಿಡೋಣ, ಒಂದು ಎರಡು ಇಂಚಿನ ಪೈಪ್ನ. ಗೈಸ್, ಸಚಿನ ಹುಡುಗಿ ನೋಡಕ್ ಬಂದೀವಿ. ಹುಡುಗಿ ಇಲ್ಲದ ನೋಡ್ರಿ. ಸಚಿನ ಓಕೆ ಅಲ್ಲ? ಹಾಂ,
ನೋಡಿ ಫೋನ್ ಮಾಡ್ರಿ.
ಒಂದು ಹಾಡು ಹೇಳಮ್ಮ.
ಹೇಳ.
ನಿಮ್ಮೆಲ್ಲರ ಈ ಜೋಶ್ ನೋಡಿ ನಾನು ಹೇಳ್ಬೇಕಾ?
ಜಿಂಗ ಚಕ ಜಿಂಗ ಚಕ ಕುಚು ಕುಚು ಟುವಿ ಟುವಿ, ಜಿಂಗ ಚಕ ಜಿಂಗ ಚಕ ಕುಚು.
ಚಾಯ್ಸ್.
ಶಿವ.
ಇಷ್ಟ ಬೇಕಾ ಬಚ್ಚ ತಿನ್ನಾಕ?
ಏನು ತಗೊಳ್ಳೋಣ
ನಂಗೆ ಹೋಳಿಗೆ
ತಿನ್ನಕ್ಕೇನಾದ್ರೂ ಎಲ್ಲ.
ಗೈಸ್? ನಮ್ಮ ಹುಡುಗನ ಬರ್ಡೇ ಐತಿ, ಅದಕ್ಕೆಲ್ಲ ಕೇಕ್ ತಗೊಳಕ್ ಬಂದೇವಿ. ಅವ ಅಲ್ಲಿ ದೂರದಾನೋ, ದೊಡ್ಡ ಕೇಕ್ ತಗೊಂಡು ಹೋಗೋಣ. ಯಾವ ತಗೊಳೋಣ ಮಚ್ಚ ಇದ್ರಕ್ಕ?
ನೋಡೋಣ.
ಹಾಂ,
ನೋಡಂತೀರಿ, ಇನ್ನು ಜಾಯ್ಸ್ ಮಾಡಕ್ಕೆ ಇನ್ನೂ ಅದಕ್ಕೆ ವಿ I ಪಿಗಳು ಬರ್ಬೇಕು.
ರೆಡಿ ಮಾಡ್ತಾರಂತ.
ಚಾಯ್ಸ್ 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 ಮಾಡೋಣ.
ಒಳ್ಳೆ ದೊಡ್ಡ ಕೇಕ್ ತಗೊಂಡು ಹೋಗ್ತೇವೆ, ಮಸ್ತಾಗಿರೋ ದೊಡ್ಡ ಕೇಕ್.
ಎಲ್ಲಿದೆ ನಾರ್ಮಲ್ ಕೇಕು?
ಇಲ್ಲಿ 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 ಇಲ್ಲಿ
ಆ ಕಿಟ್ಟಲ್ಲಿ ಸಾಕನ?
ಮೂಲಿದಲ್ಲ.
ಅದಾ? ಏಯ್ ಅದು ಕ ಸಣ್ಣ ಆತಲೆ ಮಗ, ಒಂದು ಎರಡು ಎರಡು ಕೆ ಜಿ ತಗೋಗೋಣ.
ಹ್ಞೂ, ಎರಡು ಕೆ ಜಿ, ನಾಲ್ಕು ಕೆ ಜಿ ಅಣ್ಣ.
ಹಾಂ, ನಾಲ್ಕು ಕೆ ಜಿದಾ? ಹ್ಞೂ ಸರಿ ಗೈಸ್, ಫೈನಲಿ ನಾಲ್ಕು ಕೆ ಜಿ ಪ್ಯಾಕ್ ಮಾಡಿಸ್ತಾ ಇದ್ದೀವಿ.
ದೊಡ್ಡ ಹುಡುಗ ದೊಡ್ಡ
ಪಾಪ ಒಳ್ಳೆ ಹುಡುಗ, ಭಾಳ ಒಂದು ಎರಡು ವರ್ಷ ಆಗಿತ್ತು ಬರ್ಡೇ ಯಾರ ಕೈಲೂ ಮಾಡಿಸ್ಕೊಂಡಿಲ್ಲ, ಹಂಗಾಗಿ ನಾವು ಮಾಡ್ತಾಯಿದ್ದೀವಿ.
ರೊಟ್ಟಿ ತುಪ್ಪಿ ಮಾಡ್ಬೇಕಲ್ಲಪ್ಪ.
ಹ್ಞೂ ಗೈಸ್, ಕಾರಲ್ಲಿ ಕುತ್ಕೊಂಡಿದ್ದಾನೆ ಗೈಸ್, ಗೊತ್ತಿಲ್ಲ ಅವನಿಗೆ ಕೇಕ್ ತಗೊಳ್ತಾ ಇರೋದು. ಸೊ ಅದರಲ್ಲೂ ನಾಲ್ಕು ಕೆ ಜಿ ಕೇಕ್ ತಗೊಳ್ಳೋದಂತೂ ಗೊತ್ತೇ ಇಲ್ಲ.
ದೇವ್ ಕುಂತ ಎಡ ಕುಂತ ಕೂತ
ಹಣ ಹಣ ಕುಂತಂಗೆ ಕುಂತ್ಕೊಂಡಿದ್ದಾನೆ ನೋಡ್ರಿ.
ದಾನ ಮಾಡಕ್ ಸಾಕಲ್ಲ, ಅವನ ಹೆಸರನ್ನೇ, ಅವ್ರ ಹೆಸರನ್ನೇ ದಾನ ಮಾಡ್ಬೇಡಣ.
ಏನು ಮಚ್ಚ ದಾನನಾ? ಹ್ಞೂ ಸರಿ, ಎತ್ಕೊ ಮಚ್ಚ. ಏನೋ ನಮ್ಮಂಥ ಫ್ರೆಂಡ್ಸ್ ಸಿಕ್ಕಿರೋ ಪುಣ್ಯ ಮಾಡಿರ್ಬೇಕು ನಂಗೆ, ಹೌದಲ್ಲ?
ಶಿವನೇ ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಅಮೌಂಟ್ ಎಲ್ಲ ಹೇಳಿ ಮಗ, ನಾವು ದೊಡ್ಡರಾಗತ್ತಲ್ಲ, ಸುಮ್ಮನೆ ಒಳ ಒಳಗೆ ಪೇ ಮಾಡಲಿ.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು. ಇಂಥವ್ರು ಬರೀ ಸುಳ್ಳಲ್ಲೇ ಬದುಕೋದು.
ಕೇಕ್ ಅಂತೂ ರೆಡಿ ಆಯ್ತು. ಹುಡುಗ ಕೇಕ್ ಕಟ್ ಮಾಡಿಸಿ ಬರ್ಡೇ ಮಾಡೋಣ.
ತಿನ್ನಲ್ಲ ಏನೋ ಒಂದ ಒಂದುವರೆ
ಸೊ ಫಾಮ್ ಅಂತೂ ಕೇಕ್ ತಗೊಂಡು ಟೀ ಕುಡ್ದೆಲ್ಲ ಆಯಿತು. ಈಗ ರೂಮ್ ಬದಿ ನಮ್ಮ ಪಯಣ ಹೋಗೋಣ. ಗೈಸ್, ಒಳ್ಳೆ ಜಾಲಿ ಜಾಲಿ ರೈಡ್. ಹಿಂಗೆ ಹೋಗ್ಬೇಕು, ಹೋದ್ರೆ ವಾರದಲ್ಲಿ ಒಂದ್ಸರಿ, ತಿಂಗಳದಲ್ಲಿ ಒಂದ್ಸರಿ. ಬರೀ ದುಡ್ಡು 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 ಅನ್ಕೊಂಡು. ಮಚ್ಚ ಏನಾರು ಒಂದು ಮೋಟಿವೇಶನ್ ಹೇಳ್ರಿ ಯಾರು ಮಚ್ಚ.
ದುಡ್ಡು ಸಂಬಳದ ಐದನೇ ತಾರೀಕಿನ ದಿನ ಬರುತ್ತೆ, ಮಂತ್ ಎಂಡಿಗೆ ಖಾಲಿ ಆಗುತ್ತೆ.
ಹಾಂ ಹಾಂ,
ಇಷ್ಟೇ ಮೋಟಿವೇಶನ್.
ಕ್ಲಾಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಂದೊಂದು ಮೋಟಿವೇಶನ್.
ಇವರು ಕೇಕ್ ಕಟ್ ಮಾಡೋದೈತೆ. ಕೇಕ್ ಕಟ್ ಫುಲ್ ಡೌನ್ ಮಾಡು, ಅಲ್ಲೇ ಮುಂದೆ ಮಾಡೋಣ ಪಾರ್ಕಿಂಗ್.
ಅಲ್ಲೇ ಅಲ್ಲೇ ಇಲ್ಲೇ ರೋಡ್ ಬದಿಗೆ ಹಾಕ್ಬೇಕು
ಹಾಂ ಗೈಸ್, ಕೇಕ್ ಕಟ್ಟಿಂಗ್ ಐತೆ, ಕೇಕ್ ಕಟ್ಟಿಂಗ್ ಮಾಡೋಣ. ಸೊ ಕೇಕ್ ಕಟ್ ಮಾಡಿ ಕೇಕ್ ತಿಂದು ನಾಲ್ಕು ಕೆ ಜಿ ಕೇಕು ಓಪನ್ ಮಾಡ್ತೀನಿ, ಎಲ್ಲ ನೋಡ್ಬೇಕು ನೀವು.
ನೋಡ್ರಿ ಡಿಸೈನ್.
ಎಕ್ಸೈಟ್ಮೆಂಟ್ ಐತೆ ನಮಗೆ ಕೇಕ್ ಓಪನ್ ಮಾಡೋದ್ರಲ್ಲಿ. ಸೊ ಅದಕ್ಕೆ
ಮತ್ತೆ ನೋಡ್ರಿ, ಸೈಡ್ ಹೋಗ್ಬೇಕು.
ಅದಕ್ಕೆ ಯಾವುದೋ ಫೀಲಿಂಗ್ನ ಅದಳ.
ಫೀಲಿಂಗ್ನ ಬ್ರೇಕಪ್ ಆಗೈತೆ ಇರ್ಬೇಕು ಅದಕ್ಕೆ.
ಬ್ರೇಕಪ್ ಅಲ್ಲ,
ಈಗಿನ ಕಾಲದಾಗ ಬ್ರೇಕಪ್ ಆಗೋದು ಭಾಳ ಹೊತ್ತಿಲ್ಲ, ಮತ್ತೊಬ್ಬ ಸಿಗೋದು ಭಾಳ ಹೊತ್ತಿಲ್ಲ.
ಪ್ಯಾಚಪ್ ಆಗೋದು.
ಗೈಸ್, ಲವ್ ಎಲ್ಲ ಮಾಡಬೇಡ್ರಿ ಗೈಸ್, ಇದು ಮೋಟಿವೇಶನ್.
ಇಲ್ಲಿ ಹಾಕ್ಬೋದಾ? ಇಲ್ಲಿ ಹಾಕ್.
ಅಲ್ಲೇ ಹಾಕಲೆ ಬರಲ್ಲ ಕಣ, ಯಾರ್ದು ಬರಲ್ಲ.
ಅಲ್ಲ, ಯಾವ್ದಾದ್ರು ವೆಹಿಕಲ್ ಬಂದ್ರೆ ಅವ್ರದ್ದು ಪಾರ್ಕ್ ಮಾಡ್ಬೇಕಣ್ಣ, ಪಾರ್ಕ್ ಮಾಡ್ಬೇಕು ಒಂದು ಹನ್ನೊಂದು ಗಂಟೆವರೆಗೂ.
ಸ್ವಲ್ಪ ಹೊತ್ತು ಪಾರ್ಕ್ ಮಾಡ್ಬೇಕು. ಗೈಸ್, ಗಾಡಿ ಪಾರ್ಕಿಂಗ್ ಐತೆ. Let's go cake cutting. Birthday boy ಪಾಪ ಕಾಯ್ತದನ, ಕೇಕ್ ಕಟ್ ಮಾಡೋಣ ಬರ್ರಿ ಎಲ್ಲರೂ.
ಮುಂದುವರಿಸ್ರಿ ಎಲ್ಲ ಮಾಡ.
ಆಯ್ತಾ ಬರ್ರಿ.
ಮೋಟಿವೇಶನ್ ಹೇಳ್ತಿದ್ನಲ್ಲ ಮಗ ನಾನು, ಲವ್ ಮಾಡಬಾರ್ದು.
ಚೆನ್ನಾಗಿ ಹೇಳು. ಲವ್ ಮಾಡ್ಬೇಕು, ನೀಯತ್ತ ಅನ್ನೋದು ಇದ್ಬಿಟ್ರೆ ನೋಡ.
ಏನೂ ಇಲ್ಲ ಈಗಿನ ಕಾಲದಾಗೆ.
ಯಾರನ್ನ ಬೇಕಾದ್ರೂ ಮಾಡ್ಬೇಕು.
ಬರ್ಡೇ ಟು you ನಿಂದ ಕಣ ಬರ್ಡೇ ಯಾರ್ದು? ಬರ್ಡೇ ಯಾರ್ದು? ಏನಾಗಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅನ್ಎಕ್ಸ್ಪೆಕ್ಟೆಡ್ ಗುರು, ನಿಜ. ಕೇಕ್ ಕಟ್ ಮಾಡಿದೆ ಸಚ್ಚ ಖುಷಿ ಆಗ್ತೈತಲ್ಲ ನಮ್ಮಂಥ ದೋಸ್ತ್ ಸಿಕ್ಕದಕ್ಕೆ. ನಮ್ಮಂಥ ದೋಸ್ತರ ಬಗ್ಗೆ ಒಂದೆರಡು ಮಾತು ಹೇಳಲ್ಲ. ಹಾಂ, ಪುಣ್ಯ ಮಾಡಿರ್ಬೇಕು ಗುರು ನಮ್ಮಂಥ ದೋಸ್ತರು ಸಿಗಕ ನಿಜ. ಗೈಸ್, ಅನ್ಬಾಕ್ಸಿಂಗ್ ನಾಲ್ಕು ಕೆ ಜಿ ಕೇಕ್. ಯಾರು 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 ಮಾಡ್ಸಿರ್ತಾರ ನಮ್ಮ ಮಚ್ಚ? ಯಾರ್ದಾರು ಫ್ರೆಂಡ್ಸ್ ಇದಕ್ಕ ಬರ್ಡೇಗೆ
ಏ ಇಲ್ಲ ಇಲ್ಲ ಏ ಇಲ್ಲ,
ಈ ತರ ಯಾರು ಮಾಡಿಸ್ತಾರ?
ನೋ ವೇ, ಚಾನ್ಸೇ ಇಲ್ಲ.
ಯಾರೋ ಒಂದು ಅರ್ಧ ಕೆ ಜಿ ಅರ್ಧ ಕೆ ಅರ್ಧ ಕೆ ಜಿ ಕೇಕ್ ತಂದು ಬಿಡ್ತಾರ ಅಷ್ಟೇ.
ಕರೆಕ್ಟ್.
ಏಯ್ ಮಚ್ಚ, ಪುಣ್ಯ ಮಾಡಿ ಅಲ್ಲೇ ಬೋಸಡಿಗೆ. ಎಂಥದಿಲ್ಲ ನಮಗೂ, ಏನಿಲ್ಲ, ಒಂದ್ ಚಿಕನ್ ಇಲ್ಲ, ಮಟನ್ ಇಲ್ಲ, ನಾವಂತೂ ಎಣ್ಣೆ ಕುಡಿಯೋರಲ್ಲ, ಏನಲ್ಲ.
ಏನಿಲ್ಲ ಏನಿಲ್ಲ.
ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು. ಹಾ.
ಏಯ್ ಮಚ್ಚ, ಕೇಕ್ ತೋರ್ಸಣ.
ತೋರ್ಸ್ ತೋರ್ಸ್
ಹಾ
ರಿವಿಲ್ ಪಟ್ಟ ತಡಿ, ಅದ್ರ ಮೇಲೆ ಒಂದು ದೊಡ್ಡ ಪರ್ದೆನ ಎಳಿಬೇಕಂತ.
ಹೌದಲ್ಲ, ಪರ್ದೆ ಹೇಳಿ ಮಚ್ಚ.
ಇವ್ರಿಗೆಲ್ಲ ಗಿಫ್ಟ್ ಹಾಕೊಟ್ಬಿಡ್ತಾನ.
ಬ್ಯಾಡ ಬಿಡು ಯಾವ
ಅಲ್ಲಿ ಹಿಂಗ್ ಹಿಡ್ಕೊಂಡಿರ್ತಾನೆ, ಇಲ್ಲ ಹಿಂಗ್
ತಿನ್ನಂಗ ಅದ ಬಿಡಲೇ ಬೇಡ.
ಯಾವ
ಹಿಡ್ಕೊಂಡಿರ್ತಾನೆ, ರೆಡ್ ಕಲರ್ ಬಟ್ಟೆ ಹೇಳಿ ಹಿಂಗ್ ಇಳಿಸ್ಬಿಡ್ತಾನೆ ಅಷ್ಟೇ.
ಹ್ಮ್ ಕರೆಕ್ಟ್.
ಹಾ
ಯಾರಿಗಾರ ಕೇಕ್ ಬೇಕಾದ್ರೆ ಆ ನಂಬರಿಗೆ ಫೋನ್ ಮಾಡಕ್ ಹೇಳು.
ರೆಡ್ ಕಲರ್ ಇಲ್ಲ ಹಂಗೆ.
ಹಾ unboxing four K G cake.
ಇನ್ ನಾಲ್ಕು K G cake L J Iyengar
One two three open ಮಾಡೋಣ.
ಮಾಡು.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಪ್ರೀತಿ ಅಭಿಮಾನನ ಕೇಕ್ ನಲ್ಲಿ ತೋರ್ಸೋದಲ್ಲ, ಮನ್ಸಲ್ಲಿ ಮನ್ಸಲ್ಲಿ ತೋರ್ಸ್ಬೇಕು.
ಪಾ ಪಾಪು ಒಂದು ಮಿಸ್ ಆಯ್ತಲ್ಲ, ಪಾಪು ಬರ್ಬೇಕಾಯ್ತು.
ಗೈಸ್, ಅದು ಫೋನಲ್ಲಿ ಸಣ್ಣ ಕಾಣ್ತಾ ಇರ್ಬೋದು, ಆದ್ರೆ ನಾಲ್ಕು ಕೆ ಜಿ.
ಸಣ್ಣ ಕಾಣ್ತೈತೆ, ಬಟ್ ಇರೋದು ನಾಲ್ಕು ಕೆಜಿ, ಇರೋದು ನಾಲ್ಕೇ ನಾಲ್ಕೇ. ಬೈಲಿ
ಬಟ್ ಅದು ಡಿಸೈನ್ ಹೆಂಗ್ ಮಾಡೋಣ ಗೊತ್ತಿಲ್ಲ, ಯಾವ ಇಂಜಿನಿಯರಿಂಗ್ ಗೊತ್ತಿಲ್ಲ.
ಏನ್ ಗೊತ್ತಾ ಮಗ, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಶಾರ್ಟ್. ಹ್ಮ್
ಈಗ ಒಂದೊಂದು ಸ್ಪೆಲ್ಲಿಂಗ್ ಐತಲ್ಲ,
ಹಾರ್ಟ್ ಮಗ ಅದು ಯಾಕೋ ಬೇರೆ ಬೇರೆ ಕಾಣಿಸುತ್ತಲ್ಲ.
ಹಾ, ಅದಕ್ಕೆ ಎರಡೆರಡು ಕೆ ಜಿ.
ಅದು ಅದೇ ಐದ್ನೂರು ಐದ್ನೂರು ಗ್ರಾಮ್ ಐತೆ.
ಹಾ, ಯಾಕಂದ್ರೆ ದೊಡ್ಡವದಲ್ಲ ನಾವು.
ಅದು ಇಲ್ಲೇ ಮಾಡಿಸಿಲ್ಲ ಅದನ್ನ.
ಗೈಸ್, ಅವನ ಸೈಜ್ ನೋಡ್ರಿ, ಅವನ ಹೆಸರು ಸೈಜಿಗೆ ಮತ್ತೆ ಬೇಕಲ್ಲ. ಸರಿ ಆಯ್ತು ಮಚ್ಚ. ಈ ಹಾರ್ಟ್ ಯಾಕೆ ಕಪ್ಪಾಗೈತಲ್ಲ?
ಅದಕ್ಕೆ ಯಾರು ದೋಖ ಮಾಡ್ಯಾರು.
To you, happy birthday to you, happy birthday to you ಹೆಚ್ಚ ಪಾಪು, ಓ my dear ಪಾಪು. ಮಚ್ಚ, ಸತ್ಯ ಎಷ್ಟು ವರ್ಷ ಅಲ್ಲ ನಿಂಗ?
ಹದಿನೆಂಟು ಹದಿನೇಳು ತುಂಬ ಹದಿನೆಂಟಕ್ಕೆ ಬಿದ್ದ.
ಹಾ, ಎಷ್ಟು ಗೈಸ್?
ಇಪ್ಪತ್ತ.
ಇಪ್ಪತ್ತು ವರ್ಷಕ್ಕಂತೂ ಒಂದು ಹುಡುಗಿ ಸಿಕ್ಕಾಳ ಗೈಸ್, ಪಾಪು ಅವಳ ಹೆಸರು, ನಿಕ್ ನೇಮು ಪಾಪು.
ಚಿನ್ನು.
ಹದಿನೆಂಟು ಹದಿನೆಂಟು ವರ್ಷಕ್ಕೆ, ಹಾ ಹದಿನೆಂಟು ವರ್ಷಕ್ಕೆ ಒಂದು ಹುಡುಗಿನ ಕೆಟ್ಕೆ.
ಹದಿನೆಂಟಲ್ಲ ಕಣ, ಇಪ್ಪತ್ತು.
Two three.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ನಾನು ನಿಮ್ಮವನು, ನಿಮ್ಮ ಮನೆಯವನು, ನಿಮ್ಮ ಕಂಬನಿ ಒರೆಸುವ ಮಗನು.